ಆದರೆ ಅವರು ಯಾವತ್ತಾದ್ರು ಬಾಸು ಬಾಸಾಗೇ ಇರ್ತಾರೆ ಸರ್. ಅವ್ರನ್ನ ಅದೊಂದು ಆನೆ ಸರ್, ಆ ಆನೆನ ಯಾರೂ ಬಗ್ಸೋಕ್ಕಾಗಲ್ಲ. ಅವ್ರ ಹೆಸರು ದರ್ಶನೇ, ನಮ್ಮ ಹೆಸರು ದರ್ಶನೇ, ನಾವು ಮೈಸೂರವರು, ಯಾವತ್ತು ನಮ್ಮ ಬಾಸ್ನ ನಾವು ಬಿಟ್ಕೊಡಲ್ಲ.
ಮಾಡಿರಲ್ಲ ಸರ್, ಮಗು ಅಂತ ಮನ್ಸು ಅವ್ರದ್ದು, ಹೆಂಗ್ ಮಾಡ್ತಾರೆ?
ಏನಿಲ್ಲ ಅಣ್ಣ, ಅವ್ರು ಏನೇ ಮಾಡಿದ್ರು ಡಿ ಬಾಸ್ ಡಿ ಬಾಸೇ. ಅವ್ರ ಮೇಲಿರೋ ಅಭಿಮಾನ ಯಾವತ್ತೂ ಹಂಗೆ ಇರುತ್ತೆ. ಅದೇ ಶಿಕ್ಷೆ ಆಗಿ ಈಚೆ ಬಂದ್ರು ಅವ್ರ ಬಾಸ್.
ಅವ್ರು ಏನು ಮಾಡಿದ್ರು ಡಿ ಬಾಸ್ ಅಂದ್ರೆ ಡಿ ಬಾಸ್.
ಏನೋ ಹುಡುಗರ್ಗೆ ಹೇಳೋರೆ ಹಿಂಗೆ ಅಂತ, ಅವ್ರೇನೋ ಮಾಡ್ಬಿಟ್ಟವ್ರೆ, ಅದು ಇವ್ರ ತಲೆ ಮೇಲೆ ಬಂದ್ಬಿಡೈತೆ.
ಚಿತ್ರಗಳೆಲ್ಲ ಕಳ್ಸಿದಾರಂತ ಅವ್ರಿಗೆ, ಆ ಥರ ಕಳ್ಸೋದು ತಪ್ಪಿದೆ. ಅವರು ಒಬ್ಬ ಫ್ಯಾಮಿಲಿ ಮೇನ್ ಆಗಿ.
ಆಯ್ತು ಸರ್, ಇದೆಲ್ಲ ಆಯ್ತು. ಪ್ರಜ್ವಲ್ ಎಲ್ಲೋದ್ರು ಸರ್? ಪ್ರಜ್ವಲ್ ತಪ್ಪು ಮಾಡಿಲ್ವಾ ಅವರು?
ಮಾಡಿರಲ್ಲ, ಈ ಥರ ಎಲ್ಲ ಏನು ಮಾಡಿರಲ್ಲ. ಸುಮ್ಮನೆ ಇವರೇ ಮೀಡಿಯಾದವ್ರು ಸುಮ್ಮನೆ ಒಂದು TRPಗೋಸ್ಕರ ಅದು ಇದು ಕೇಳ್ತಿರ್ತಾರೆ.
ಪುನೀತ್ ರಾಜ್ಕುಮಾರ್ ಉರ್ಸ್ಕಾರ್ ಮಡಿಕೊಂಡವ್ರೆ, ನಾನು ಮಡಿಕೊಂಡಿದ್ದೀನಿ. ಅವರು ಅವ್ರ ಮನೆ ದುಡ್ಡಲ್ಲಿ ಅವ್ರು ಶೋಕಿ ಮಾಡ್ತಾರೆ, ಇವ್ರು ಇವ್ರ ಸಂಪಾದನೆ ಮಾಡ್ಕೊಂಡು ಇವ್ರು ಶೋಕಿ ಮಾಡ್ತಾರೆ. ಶೋಕಿ ವಿಷಯಕ್ಕೆ ಬಂದ್ರೆ
ಪ್ರೀತಿಯ ಅಭಿಮಾನಿ ನಾನೊಬ್ಬ ಆಗಿದ್ರು.
ಸರ್, ಯಾರ್ಯಾರು ಏನೇನೋ ಹೇಳ್ತಾರೆ ಸರ್, ಅದಕ್ಕೆಲ್ಲ ನಾವು ಯೋಚನೆ ಮಾಡೋದು. ಆದರೆ ಅವರು ಯಾವತ್ತಾದ್ರು ಬಾಸು ಬಾಸಾಗೇ ಇರ್ತಾರೆ ಸರ್. ಅವ್ರನ್ನ ಅದೊಂದು ಆನೆ ಸರ್, ಆ ಆನೆನ ಯಾರೂ ಬಗ್ಸೋಕ್ಕಾಗಲ್ಲ. ಅವ್ರು ಯಾವತ್ತಾರು ಹೊರಗಡೆ ಬಂದೇ ಬರ್ತಾರೆ ಸರ್. ತಪ್ಪು ಮಾಡಿರೋದು ಯಾರು ಅವ್ರಿಗೆ ಶಿಕ್ಷೆ ಆಗಲಿ ಸರ್ ಅದು. ಆದರೆ ಯಾರ್ಯಾರನ್ನೂ ಅವ್ರು ಮಾಡಿರೋದು ಅವರು ತಪ್ಪೈತೆ ಅಲ್ವಾ ಸರ್? ಆ ಹುಡುಗಿಗೆ ಅವರು ಅಶ್ಲೀಲವಾಗಿ ಅವರು ಮೆಸೇಜ್ ಮಾಡೋದು ಅದೆಲ್ಲ ತಪ್ಪೈತೆ ಸರ್.
ಅಶ್ಲೀಲವಾಗಿ ಮೆಸೇಜ್ ಮಾಡಿದ ಕೂಡಲೇ ಕೊಲೆ ಮಾಡೋದು ತಪ್ಪೇ ಅಲ್ವಾ ಸರ್?
ಕೊಲೆ ಮಾಡೋದು ತಪ್ಪೇ ಸರ್. ಆದರೆ ಅವರೇ ಮಾಡೋರೆ ಅಂತ ಇವರು ಹುಡುಗರು ಒಪ್ಕೊಂಡವ್ರೆ, ಆದರೆ ಹೆಸರು ಅವ್ರದ್ದು ಬಂದೈತೆ ಸರ್ ಅಷ್ಟೇ. ಆದರೆ ದರ್ಶನೇ ಹೋಗಿ ಹೊಡೆದವ್ರೆ ಅಂತ ಹೇಳೋರೆ ಸರ್.
ಆ ಥರ ಸುಮ್ಮನೆ ಇವ್ರಿಗೊಂದು TRP ಬೇಕು ಅಷ್ಟೇ. ಅವ್ರ ದರ್ಶನ ಅವ್ರು ಒಂದು ಬೆಳೆದಿದಾರಲ್ವಾ ಡಿ ಬಾಸ್, ಇವಾಗ ಆಗ್ತಿಲ್ಲ ಅವ್ರಿಗೆ, ಅದಕ್ಕೋಸ್ಕರ ಅವ್ರು ಏನೋ ಒಂದು ಮಾಡಬೇಕು. ಸೊ ಏನೋ ಒಂದು ಸ್ವಲ್ಪ ಸಿಕ್ಕಿದ್ರೆ ಸಾಕು, TRPಗೋಸ್ಕರ ಅವ್ರನ್ನ ಎಳೀತಾರೆ. ಸುಮ್ಮನೆ ಮಾಡಿರಲ್ಲ ಆ ಥರ ಅವರು. ಅವ್ರಿಗೆ ಒಂದು ಪ್ರೂಫು ಸಿಕ್ಕಿಲ್ಲ, ಇನ್ನೂ ಅಷ್ಟೆಲ್ಲ ಆಗ್ತಿದ್ದಾರೆ. ಇನ್ನೊಂದು ಇವಾಗ ಒಂದು ಸ್ಮೋಕಿಂಗ್ ಬಗ್ಗೆನೂ ಆಗ್ತಾ ಇರ್ತಾರೆ, ಅಂದರೆ ಕಾಯ್ತಾ ಇರ್ತಾರೆ, ಯಾವುದೋ ಒಂದು ಇನ್ಸಿಡೆಂಟ್ ಸಿಗ್ಲಿ ಅಂತ ಕಾಯ್ತಾ ಇರ್ತಾರೆ ಅವ್ರ ಬಗ್ಗೆ.
ಹೇಳಿದ್ರು ಒಂಥರ ಪ್ರೂಫ್ ಬೇಕಲ್ಲ, ಅವ್ರು ಹೊಡೆದಿದ್ದಾರೆ ಅಂತೇಳಿ, ಇವರೇ ದರ್ಶನ ಹೊಡೆದಿದ್ದಾರೆ ಅಂತ ಒಂದು ಪ್ರೂಫ್ ಇದ್ದರೆ ಜನರಿಗೂ ಗೊತ್ತಾಗುತ್ತೆ, ನಮಗೂ ಈ ಥರ ನಮ್ಮ ಡಿ ಬಾಸ್ ಮಾಡಿದ್ದಾರೆ ಅಂತೇಳಿ ಒಂಥರ ನಮಗೂ ಗೊತ್ತಾಗುತ್ತೆ. ಮಾಡಲಿದ್ದಾರೆ ಅಪಪ್ರಚಾರ ಮಾಡಿದಂದ್ರೆ
ಅನ್ಸ್ಲಿಲ್ಲ ಅಣ್ಣ, ಬೇಜಾರಾಯಿತು ಈ ಥರ ಆಗಿರ್ಬೋದು ಅನ್ಸ್ತಾ. ಅವ್ರು ಮಾಡಿಸಿಲ್ಲ, ಅವ್ರು ಹೇಳಿರ್ತಾರೆ ಅಷ್ಟೇ, ಎದುರಿಸು ಅಂತ ಹೇಳಿದ್ರು. ಅವರೇ ಸ್ಟೇಟ್ಮೆಂಟ್ ಕೊಟ್ಟವ್ರೆ, ನಾನು ಎದುರ್ಸಕ್ಕೆ ಮಾತ್ರ ಹೇಳಿರೋದು, ಈ ಥರ ಮಾಡಬೇಕು ಅಂತ ಆಗೈತೆ ಅಂತ ಗೊತ್ತಿರಲಿಲ್ಲ ಅಂತ. ಏನೇ ಆದರೂ ಬೇಜಾರಾಗ್ಬಿಟ್ಟು ನಾನು ಈ ಥರ ಆಗ್ಬಿಡುತ್ತಲ್ಲ, ನಮ್ಮ ಬಾಸ್ ಮೇಲೆ ಒಂದು ಕಪ್ಪು ಚುಕ್ಕೆ ಬಂದ್ಬಿಡುತ್ತಲ್ಲ ಅಂತ ಒಂಚೂರು ಬೇಜಾರು ಅಷ್ಟೇ.
ಬಟ್ ಹೆದರಿಸು ಅಂತ ಹೇಳುವಂಥ ಅಧಿಕಾರನೂ ಇರಲ್ಲ ಸರ್, ಯಾಕಂದರೆ ಕಾನೂನಿದೆ, ಕಾನೂನು ಮುಖಾಂತರ ಹೋಗ್ಬೋದಿತ್ತಲ್ವ?
ಹೌದು, ಹಂಗೂ ಹೋಗ್ಬೋದಾಯ್ತು.
ದರ್ಶನ್ ಅವ್ರ ಅಭಿಮಾನಿ ಕೂಡ ಆಕ್ಚುಲಿ ಎಲ್ಲಾ ಸಿನಿಮಾ ಕೂಡ ನೋಡ್ಕೊ ಬರ್ತೀವಿ. ಇದರಲ್ಲಿ ಲೀಗಲ್ ಆಗಿಲ್ಲ ಅಂತಾನೂ ಕೂಡ ತೋರಿಸ್ತಾ ಇದ್ದಾರೆ. ಇಲ್ಲಿ ಅಭಿಮಾನಿಗಳು ಇದ್ದೇ ಇರ್ತಾರೆ, ಅವ್ರ ಬ್ಯಾಕ್ ಸಪೋರ್ಟ್ ಇದ್ದೇ ಇರ್ತಾರೆ ಅಭಿಮಾನಿಗಳು. ಇವತ್ತು ಅವತ್ತಿಂದನೂ ಕೂಡ ಇವಾಗ ಮೆಜೆಸ್ಟಿಕ್ ಅಲ್ಲಿ ಇರ್ಬೋದು, ಕರಿಯ ಇರ್ಬೋದು, ಹಲವಾರು ಹಲವಾರು ಸಿನಿಮಾಗಳು ನೋಡ್ಕೊಂಡ್ ಬಂದಿದ್ದೀವಿ. ಅದರಿಂದ ಅವರ ಅಭಿಮಾನ ಇದ್ದೇ ಇರುತ್ತೆ. ಇವಾಗ ಒಳಗಡೆ ಏನಾಗಿರುತ್ತೆ ಅಂತ ಗೊತ್ತಿರಲ್ಲ.
ನಾವು ಉಪೇಂದ್ರ ಅವ್ರ ಅಭಿಮಾನಿ ಆದ್ರೂ ದರ್ಶನ್ ಯಾವಾಗ್ಲೂ ಕನ್ನಡ ಕನ್ನಡ ಅಂತಾರೆ, ಕನ್ನಡದಲ್ಲೇ ದುಡ್ದು ಕನ್ನಡದಲ್ಲೇ ಬದುಕ್ತವ್ರೆ. ಅವ್ರನ್ನ ಅಷ್ಟೊಂದು ಟ್ರೋಲ್ ಮಾಡೋದು ತಪ್ಪು. ಇವಾಗ ಯಾರೇ ಆಗ್ಲಿ ಅವ್ರವ್ರ ಹೆಂಡತಿದಿರಿಗೆ ಅಶ್ಲೀಲ ವಿಡಿಯೋ ಕಳ್ಸಿದ್ರೆ ಸುಮ್ಮನೆ ಇರ್ತಾರ?
ಬಟ್ ಅದು ಕೊಲೆ ಮಾಡೋದು ತಪ್ಪಲ್ಲ.
ಕೊಲೆ ಮಾಡೋದು ತಪ್ಪು ಸರ್. ಒಂದ್ಸರಿ ವಾರ್ ಮಾಡೋರಲ್ಲ, ಏನೋ ಹುಡುಗರ್ಗೆ ಹೇಳೋರೆ ಹಿಂಗೆ ಅಂತ, ಅವ್ರೇನೋ ಮಾಡ್ಬಿಟ್ಟವ್ರೆ, ಅದು ಇವ್ರ ತಲೆ ಮೇಲೆ ಬಂದ್ಬಿಡೈತೆ.
ಇದ್ರ ದರ್ಶನ್ ಅವ್ರ ಇನ್ವಾಲ್ವ್ಮೆಂಟ್ ಇಲ್ವಾ ಅಂತೀರ?
ಇದೆ ಇದೆ, ಇಲ್ಲ ಅಂತಿಲ್ಲ, ಇದೆ. ಕಾನೂನು ಇದೆಯಲ್ಲ ಸರ್. ಅವರು ಏನೇ ಇದ್ರು ಓಪನ್ ಆಗಿ ಎಲ್ಲ ಮಾಡ್ತಾರಲ್ಲ, ಎಲ್ಲ ನಡ್ದೇ ನಡೆಯುತ್ತಲ್ಲ ಸರ್. ಅವ್ರ ಹಿಂದೆ ಇನ್ನೂ ಯಾರ್ಯಾರು.